ಇವತ್ತು ಗ್ರೇಟರ್ ಬೆಂಗಳೂರು ಗ್ರೇಟರ್ ಬೆಂಗಳೂರು ಆಗಿ ಈಗ ಸ್ಮಾರ್ಟ್ ಸಿಟಿ ಅನ್ನೋ ಕಾನ್ಸೆಪ್ಟ್ ಅನ್ನ ತಂದಂತ ಮಹಾನ್ ನಾಯಕ ನಮ್ಮ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿ ಆ- ಆದಾಗ ಅವಾಗ ಹೆಚ್ಚಿನದಾಗಿ ವಿಪರೀತ ಟ್ರಾಫಿಕ್ ಇಂದ ಇರ್ತಾ ಇದ್ದಂತ ಬೆಂಗಳೂರನ್ನ ಫ್ಲೈಓವರ್ ಇಂಟ್ರೊಡ್ಯೂಸ್ ಮಾಡಿದ್ದೆ ಇಂಡಿಯಾದಲ್ಲಿ ಎಸ್ ಎಂ ಕೃಷ್ಣ ಅವರು. ಕರ್ನಾಟಕದಲ್ಲಿ ಫಸ್ಟ್ ಫ್ಲೈಓವರ್ ಮಾಡಿದ್ದು. ಇವತ್ತು ಅಷ್ಟು ಟ್ರಾಫಿಕ್ ಕಂಟ್ರೋಲ್ ಮಾಡಬೇಕಂದ್ರೆ ಸನ್ಮಾನ್ಯ ನಮ್ಮ power star D K Shivakumar ಅವರು ಗ್ರ್ಯಾಂಡ್ ಬೆಂಗಳೂರು ಅಂತ ಮಾಡಿ ಈಗ ಹದಿನಾರು ಕಿಲೋಮೀಟರ್ ಟನಲ್ ಅನ್ನ ಕೊರೆದು, ಈಗ ಯಾಕಂದ್ರೆ ಏರ್ಪೋರ್ಟ್ ಹೋಗ್ಬೇಕಂದ್ರೆ two hours one and half hour ಬೇಕಾಗುತ್ತೆ. ಅಂತ ಟ್ರಾಫಿಕ್ ಸಮಸ್ಯೆ ಇರೋದ್ರಿಂದ ಕೆಲವರೆಲ್ಲ ವಿರೋಧ ಪಕ್ಷಗಳವರು ಅಪೋಸಿಷನ್ ಮಾಡ್ತಾ ಇದ್ದಾರೆ. ಆದ್ರೆ ದೂರದೃಷ್ಟಿ ಇಟ್ಕೊಂಡು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇವತ್ತು ಟನಲ್ಗಳನ್ನ ಮಾಡಿ ಟ್ರಾಫಿಕ್ ಸಮಸ್ಯೆ ಬಗೆಹರಿಸಬೇಕಂತ ಹೇಳಿ ಒಳ್ಳೊಳ್ಳೆ ಪ್ಲಾನ್ ಗಳನ್ನ ಮಾಡಿ ಮೊನ್ನೆ ಭೇಟಿ ಆದಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಯಾರೋ ನೂರ್ ಜನದಲ್ಲಿ ಮೂವತ್ ನಲ್ವತ್ತು ಜನ ವಿರೋಧ ಮಾಡೇ ಮಾಡ್ತಾರೆ, ನನ್ ಡಿಸಿಷನ್ ಡಿಸಿಷನ್ ಮಾಡಿದ್ದೆ ಮಾಡಿದ್ದೆ ಅಂತ ಹೇಳಿ ಸ್ಟ್ರಾಂಗ್ ಡಿಸಿಷನ್ ತಗೊಂಡು ಇವತ್ತು ಬೆಂಗಳೂರು ಡೆವಲಪ್ಮೆಂಟ್ಗೆ ಹೆಚ್ಚಿನದಾಗಿ ಆದ್ಯತೆಯನ್ನ ಕೊಡ್ತಾ ಇದೆ.
H D F C Bank Smart Hub व्यापार पर दो सौ पचास रुपये प्राप्त हुए।
ಇವತ್ತು ವರ್ಲ್ಡ್ ಎಲ್ಲೇ ಕೇಳಿದ್ರು ಇಂಡಿಯಾ ಅಂದ್ರೆ ಅದು ಬೆಂಗಳೂರು ಗ್ರೀನ್ ಸಿಟಿ ಅಂತ ಕರೀತಾರೆ. ಅಂದ್ರೆ because of S M ಕೃಷ್ಣರವರು, ಮಾನ್ಯ ಸನ್ಮಾನ್ಯ ದೇವೇಗೌಡರು ಅವರು ಪ್ರಧಾನಿಯಾಗಿ ಆದಾಗ ಕೆಲವು ಯೋಜನೆಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಎಚ್ ಡಿ ಕುಮಾರಸ್ವಾಮಿ ಅವರು ರೈತರ ಪರವಾಗಿ ಕೆಲಸವನ್ನು ಮಾಡಿದ್ದಾರೆ. ಆದರೆ ಒಕ್ಕಲಿಗರ ಸಮಾಜ ಪವರ್ಫುಲ್ ಸಮಾಜ. ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಯಾವುದೇ ಸರ್ಕಾರಗಳು ಬರ್ಬೇಕಂದ್ರೆ ನಿಮ್ಮ ಪಾತ್ರ ಮುಖ್ಯವಾದಂತದ್ದು. ಅದೇ ರೀತಿ ಯಾವ ಕಡೆ ಫೋರ್ಸ್ ಗಾಳಿ ಬೀಸುತ್ತಲ್ಲ, ಗೌರ್ಮೆಂಟ್ ಚೇಂಜ್ ಆಗುತ್ತೆ. ಇವತ್ತು ಕಾಂಗ್ರೆಸ್ ಪಕ್ಷ ಬರ್ಬೇಕಂದ್ರೆ ಹಳೆ ಮೈಸೂರು ರಾಜ್ಯದಲ್ಲಿ ಹೆಚ್ಚಿನ ಒಕ್ಕಲಿಗರ ಸಹಮತಿ ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿತ್ತು. ಆದ್ರಿಂದ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬರಲಿಕ್ಕೆ ಕಾರಣ ಆಯ್ತು. ಯಾಕಂತಂದ್ರೆ ಕೊಟ್ಟಿದ್ದೀರ, ಅದು ಒಂದು ಹಂತಕ್ಕೆ ಬಂದು ಡಿ ಕೆ ಶಿವಕುಮಾರ್ ಸಾಹೇಬರು ಅವರು ಸಿಕ್ಕಾಪಟ್ಟೆ ಐದು ವರ್ಷಗಳ ಕಾಲ ಸತತವಾಗಿ ಪಕ್ಷವನ್ನ ಕಟ್ಟಿ, ಕರೋನಾ ಟೈಮಲ್ಲಿ ವಾರಕ್ಕೆ ನಾಲ್ಕು ದಿವಸ ಜೂಮ್ ಮೀಟಿಂಗ್ ಕರೆಯೋರು ನಮ್ಮನ್ನ. ಏನ್ ಕುತ್ಕೊಳ್ಳೋಕ್ ಬಿಡ್ತಿರ್ಲಿಲ್ಲ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದೆ ನಾನು. ವಾರಕ್ಕೆ ನಾಲ್ಕೈದು ಝೂಮ್ ಮೀಟಿಂಗ್ ಮಾಡಿ ಮಾಡಿ ಅಂತ ಟೈಮಲ್ಲಿ ಪಕ್ಷವನ್ನ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಅವ್ರು ಕಷ್ಟಪಟ್ಟಿದ್ದಾರೆ. ನಮ್ಮ ಪಕ್ಷಕ್ಕೆ ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವ್ರಿಗೂ ಒಳ್ಳೆ ಅವಕಾಶ ಸಿಗ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು.
ಇವತ್ತು ನಮ್ಮ ಪಾವಗಡ ತಾಲೂಕು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ವರ್ಲ್ಡ್ ಅಲ್ಲಿ ನಂಬರ್ ಒನ್ ಪ್ಲೇಸ್ ಅಲ್ಲಿ ಇದ್ದೀವಿ. ಸೋಲಾರ್ ಪಾರ್ಕ್ ಅಲ್ಲಿ, ಸೋಲಾರ್ ಎನರ್ಜಿ ಪವರ್ ಅಲ್ಲಿ ಪ್ರಪಂಚದಲ್ಲಿ ಮೊದಲನೇ ಸ್ಥಾನದಲ್ಲಿ ನಾವಿದ್ದೀವಿ. ಚೀನಾವನ್ನ ಹಿಂದಿಕ್ಕೆ ಹೋಗಿದ್ದೀವಿ ಅಂತ ಏನಾದ್ರೂ ಇವತ್ತು ಆ ಹೆಸರು ಬರ್ಬೇಕಂದ್ರೆ ಪಾವಗಡಕ್ಕೆ ಡಿ ಕೆ ಶಿವಕುಮಾರ್ ಸಾಹೇಬರು ಕಾರಣ. ಯಾಕಂತಂದ್ರೆ ಅವರ ದೂರದೃಷ್ಟಿ ಇರೋದ್ರಿಂದ ಈ ಒಂದು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಯೋಜನೆಯನ್ನ ಮಾಡಿ ಇವತ್ತು ನಮ್ಮ ಪ್ರಪಂಚದಲ್ಲಿ ನಮ್ಮ ಪಾವಗಡ ತಾಲೂಕನ್ನ ಗುರುತು ಮಾಡಿದರೆ ಅವರಿಗೆ ನಾವು ಚಿರಋಣಿಯಾಗಿರ್ಬೇಕಾಗಿ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಅದೇ ರೀತಿ ಸರ್ಕಾರ ಈಗ ಚೇಂಜ್ ಆಯ್ತು. ಈಗ ಹತ್ತು ಸಾವಿರ ಕೋಟಿ ವೆಚ್ಚದಲ್ಲಿ ಸೋಲಾರ್ ಪಾರ್ಕ್ ಅನ್ನ ನಿರ್ಮಾಣ ಮಾಡಲಿಕ್ಕೆ ಸ್ಟಾರ್ಟ್ ಆಗಿದೆ. ಮುಂದಿನ ತಿಂಗಳು ಇಪ್ಪತ್ತೊಂದನೇ ತಾರೀಕು ನಮ್ಮ ತಾಲೂಕಿನ ಕನಸಾಗಿರುವ ತುಂಗಭದ್ರಾ ಕುಡಿಯುವ ನೀರಿನ ಯೋಜನೆಯನ್ನ ಉದ್ಘಾಟನೆ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು ಬರ್ತಾರೆ, ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಬರ್ತಾರೆ. ಹಾಗಾಗಿ ನಾನು ಈ ತಾಲೂಕಿನಲ್ಲಿ ಒಕ್ಕಲಿಗರ ಶಕ್ತಿ ಎಷ್ಟಿದೆ ಅಂತ ತಿಮ್ಮರಾಯಪುರಗೂ ನಮ್ಗೆ ಇಬ್ಬರಿಗೆ ಗೊತ್ತಿರೋದು. ಯಾಕಂದ್ರೆ ಒಂದ್ಸಲ ಅವ್ರು ಬೇರೆ, ನಾವಿದ್ದು ಬೇರೆ. ಈಗ ಈ ಸಲ ನಿಮ್ಮೆಲ್ಲರ ಆಶೀರ್ವಾದ ನನಗಿತ್ತು, ಅವರಿಂದ ಹೋದ್ರು. ಹಾಗಾಗಿ ನಿಮ್ಮ ನೀವು ಮನಸ್ಸು ಮಾಡಿದ್ರೆ ಯಾವ ಶಾಸಕರನ್ನ ಹುಟ್ಟಾಕ್ಬೋದು, ತೆಗಿಬೋದು. ಆ ಶಕ್ತಿ ಆ ಶಕ್ತಿ ನಿಮ್ಮೆಲ್ಲರಿಗೂ ಇದೆ ಅಂತ ನನಗೆ ಗೊತ್ತು. ಆಮೇಲೆ ನಿಮ್ಮಲ್ಲಿ ಒಡನಾಟ ತುಂಬಾ, ತಾಲೂಕಿನಲ್ಲಿ ನಾಲ್ಕು ಹೋಬಳಿಯಲ್ಲಿ ಹೆಚ್ಚು ಒಡನಾಟ ಇರೋದಂದ್ರೆ ನಮಗೆ ನಿನ್ನ ಹೋಬಳಿಯಲ್ಲಿ. ಹಾಗಾಗಿ ಯಾಕಂದ್ರೆ ಪ್ರತಿಯೊಂದು ಊರಲ್ಲೂ ಪ್ರತಿಯೊಂದು ಮನೆ ಮನೆಗೂ ನಾನು ಚೆನ್ನಾಗಿ ಪರಿಚಯ. ನಮ್ಮ ತಂದೆಯವರು ಅದೇ ರೀತಿ ಉಳಿಸ್ಕೊಂಡ್ ಬಂದಿದ್ದಾರೆ. ನಾನು ನೀವೆಲ್ಲರೂ ಆಯ್ಕೆ ಮಾಡಿದ್ಮೇಲೆ ನಾನು ಒಂದೇ ಒಂದು ಎರಡು ಮಾತ್ರ ಮುಗಿಸ್ಕೊಳ್ಳೋ ಕೆಲಸ ಇದೆ. ಹಾಗಾಗಿ ಒಗ್ಗಟ್ಟಾಗಿರ್ಬೇಕು. ಮುಖ್ಯವಾಗಿ ಸಮಾಜದ ಕೆಲಸಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ರೆ ಮಾತ್ರ ಸಮಾಜ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂತಂದ್ರೆ ಒಬ್ಬ ಒತ್ತಕ್ಕೆ ಒಬ್ಬ ಪ್ರಶ್ನೆ ಕೇಳಿದ್ರೆ ಆಗಲ್ಲ. ಈಗಲೂ ಅಷ್ಟೇ ಒಕ್ಕಲಿಗರ ಸಂಘ ಸ್ಟ್ರಾಂಗ್ ಆಗ್ಬೇಕು, ಹೊಸದಾಗಿ ನೋಂದಣಿ ನೋಂದಣಿ ಮಾಡಬೇಕು, ಬುದ್ಧಿವಂತರನ್ನ ಹೆಚ್ಚು ತಗೋಬೇಕು, ಸಂಘನ ಬೆಳೆಸ್ಬೇಕಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಈಗ ಜಾಗ ಇದೆ, ಯಾಕೆ ಕಟ್ಟಿಲ್ಲ ಬಿಲ್ಡಿಂಗು? ಎಲ್ಲರೂ ಒಗ್ಗಟ್ಟಾಗಿದ್ದೆ ಅನ್ನೋದನ್ನ ಕಟ್ಟಿಲ್ಲ. ಈಗ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಪರವಾಗಿ ನಾನು ಸದಾ ನಿಮ್ ಜೊತೆ ಇರ್ತೀನಿ. ಸದಾ ನಮ್ಮ ಮುಖಂಡರುಗಳೆಲ್ಲ ಈ ಸಭೆ ಸೇರಿ ಬರ್ಲಿ, ಅವ್ರು ಏನ್ ಹೇಳಿದಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಹೆಚ್ಚಿಗೆ ಮಾತಾಡಿದ್ರೆ ತಪ್ಪು ದಾರಿ ಹೋಗುತ್ತದೆ. ತಾವೆಲ್ಲರೂ ಶಾಂತಿ ರೀತಿಯಿಂದ ಕುತ್ಕೊಂಡಿದ್ದೀರಾ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಈಗ ಏನ್ ಸೇರಿದ ಇದ್ರ ಮೂರಷ್ಟು ಜನ ಸೇರ್ಬೇಕು, ಒಂದು ಸಂದೇಶ ಹೋಗ್ಬೇಕು.
ಸಂದೇಶ ಕಳಿಸ್ಬೇಕು. ನಮ್ಮ ಸರ್ಕಾರಿ ಅಧಿಕಾರಿ ಆದ್ರೆ ಅವ್ರ ಭವಿಷ್ಯವೇ ಬೇರೆ, ಅವ್ರ ಲೈಫ್ ಸ್ಟೈಲೇ ಬೇರೆ, ಅವ್ರ ಜೀವನ ಶೈಲಿನೇ ಬೇರೆ ಆಗುತ್ತೆ. ಹಂಗಾಗಿ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತನ್ನ ಕೊಡ್ಬೇಕಾಗಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತೀನಿ. ಯಾಕಂದ್ರೆ ಪ್ರತಿ ವರ್ಷ ಮುನ್ನೂರು ಮುನ್ನೂರು ಜನಕ್ಕೆ ನಾನು ತುಮಕೂರಲ್ಲಿ ಹಾಸ್ಟೆಲ್ ಸೀಟ್ ಕೊಡಿಸ್ತೀನಿ, ಫೀಸ್ಗಳು ದುಡ್ಡಿಲ್ಲ ಫೀಸ್ ಕೊಡ್ತೀನಿ. ಹಾಸ್ಟೆಲ್ ಸೀಟ್ ಕೊಟ್ಟಿಲ್ಲ ಅಂದ್ರೆ ನಾನು ಪಿ ಜಿಯಲ್ಲಿ ನಾನು ಪಿ ಜಿಯಲ್ಲಿ ದುಡ್ಡು ಕಟ್ಟು ಅವ್ರಿಗೆ ಹಾಸ್ಟೆಲ್ ಸೀಟ್ ಕೊಡಿಸೋದು ನಾನು ಪೇ ಮಾಡ್ತೀನಿ. ಯಾಕಂದ್ರೆ ಆ ಒಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿ ಅವರು ಆ ಕಷ್ಟದ ದಿನಗಳು ಅವರು ಒಳ್ಳೆ ಜವಾಬ್ದಾರಿ ಸ್ಥಾನಕ್ಕೆ ಹೋದಾಗ ನೆನೆಸ್ಕೊಂತಾರೆ. ಹಾಗಾಗಿ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ಳೋದಿಷ್ಟೇ, ಮಕ್ಕಳು ವಿದ್ಯಾಭ್ಯಾಸ ಕೊಟ್ರೆ ಆ ನೂರು ಎಕರೆ ಇನ್ನೂರು ಎಕರೆ ಜಮೀನು ಆಸ್ತಿ ಮಾಡ್ಕೊಟ್ರೆ ಮಾರ್ಕೋಬಹುದು, ವಿದ್ಯೆನ ಮಾರ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ನಾನು ಕಾಂಗ್ರೆಸ್ ಅಂತಲ್ಲ, ಎಲ್ಲರೂ ಮನುಷ್ಯ. ಆಮೇಲೆ ನಮ್ಮ ಈ ಸಮಾಜದ ಕಾರ್ಯಕ್ರಮದಲ್ಲಿ ಯಾವುದು ಪಾರ್ಟಿ ಆ ಪಾರ್ಟಿ ಪಾರ್ಟಿ ಹಂಚ್ಕೊಬೇಡ್ರಿ. ಪ್ರತಿ ವರ್ಷ ಇನ್ನು ಬೆಂಗಳೂರಿಂದ ಸುಮಾರು ಜನ ಬರ್ಬೇಕಿತ್ತು, ಇದೇನು ಸ್ಟ್ರೆಂತ್ ಅಲ್ಲ, ಇದು ತ್ರಿಬಲ್ ಸೇರ್ಬೇಕಿತ್ತು ಜನ. ನೀವು ಪಬ್ಲಿಸಿಟಿ ಸರಿಯಾಗಿ ಮಾಡಿಲ್ಲ, ಮೊದಲೇ ನಿಮ್ಗೆ ಹೇಳ್ತಿದ್ದೆ ಮೊದಲೇ ಯಾಕೆ ಇಷ್ಟ್ ಜನ ಕಮ್ಮಿ ಇದಾರೆ ಅಂತ. ಆದರೆ ನೀವು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಮಾಡಿದ್ರಿ. ನಮ್ಮ ಇಬ್ಬರು ನಾಯಕರನ್ನ ಕರೆಸಿ, ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು, ಕುಮಾರಸ್ವಾಮಿ ಸಾಹೇಬ್ ಇಬ್ಬರು ಕರೆಸಿ ಮಾಡಿದ್ರಿ. ಅದಕ್ಕಿಂತ ಡಬಲ್ ಜನ ಸೇರ್ಬೇಕು ಮುಂದಿನ. ನೀವು ನೆಕ್ಸ್ಟ್ ಇಯರ್ ಮಾಡ್ತೀವಿ ಅಂದ್ರೆ ನಮ್ಮ ಡಿ ಕೆ ಸಾಹೇಬ್ ಕರೆಸ್ತೀನಿ ನನ್ ನನ್ ಕಡೆಯಿಂದ, ಅವ್ರ ಕಡೆಯಿಂದ ಅವ್ರ ಕಡೆಯಿಂದ ಕರೆಸಿ ಸಂತೋಷ. ಇಬ್ಬರು ನಾಯಕರನ್ನ ಸೇರಿಸಿ ಮಾಡೋಣ. ಆಮೇಲೆ ನನಗೊಂದು ಮುಖಂಡರುಗಳೆಲ್ಲ ಸೇರಿ ಒಂದು ಸರ್ಕಲ್ ಕೇಳಿದ್ದಾರೆ. ಸರ್ಕಲ್ ಯಾವುದು ಅಂತ ಗುರುತಿಸಿ ನೀವು ತಿಳಿಸಿದ್ರೆ ನಾವೇನು ಒಂದು ವಾರದಲ್ಲೇ ಸ್ಪೆಷಲ್ ಮೀಟಿಂಗ್ ಕರೆದು ರೆಸಲ್ಯೂಷನ್ ಮಾಡಕ್ಕೆ ಹೇಳ್ತೀವಿ. ಜನನ ಒಂದು ಜೀವನ ಮಾಡ್ಲಿಕ್ಕೆ ಅವ್ರಿಗೆ ಕೆಲಸ ಕೊಟ್ಟು ಅವ್ರಿಗೆ ಕಷ್ಟ ಸುಖಕ್ಕಾಗಿ ನೀವು ಅವ್ರ ಮದುವೆ ಆಗ್ಬೇಕಾದ್ರೆ, ಮದುವೆ ಏನಾದ್ರೂ ಕಾರ್ಯಕ್ರಮಗಳಾಗಬೇಕಾದ್ರೆ ನೀವು ಅವ್ರಿಗೆ ಹಣ ಸಹಾಯ ಮಾಡಿ ಎಲ್ಲ ಹಳ್ಳಿಗಳಲ್ಲೂ, ವಿಶೇಷವಾಗಿ ದೊಡ್ಡ ರೈತ ಕುಟುಂಬದವ್ರು ನೀವು. ಹಾಗಾಗಿ ನಾನು ಒಂದೇ ಒಂದು ಪರ್ಸನಲ್ ರಿಕ್ವೆಸ್ಟ್ ನಿಮ್ಮಲ್ಲಿ, ನೀವು ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಟ್ರೆ ಅದು ಅಪಾರವಾದಂತ ಕೊಡುಗೆ ಆಗುತ್ತೆ. ಯಾಕಂದ್ರೆ ಭವಿಷ್ಯ ಭವಿಷ್ಯ ಭಾರತದ ಈ ಮುಂದಿನ ಮಕ್ಕಳೇ ಅವ್ರ ಭವಿಷ್ಯ ಭಾರತ. ಯಾಕಂತಂದ್ರೆ I A S, I P S, doctors, engineer ಆದರೆ ಈ ಕಿರಣ್ ರೈತರ ಮಗ ಡಾಕ್ಟರ್ ಆಗಿದ್ದಾರೆ, ಆದ್ರೆ ಮಕ್ಕಳು ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ಸ್ ಆಗ್ಬೋದು. ಮುಂದಿನ ಪೀಳಿಗೆ ಬಗ್ಗೆ ಯೋಚನೆ ಮಾಡಬೇಕು. ನೀವು ರೈತರಾಗಿ ಕಷ್ಟಪಟ್ಟು ದುಡಿದು ಏನೇ ಮಾಡಿ ನಾವು ರೈತರು ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಲಕ್ಷಾಂತರ ನಾನು ಶಾಸಕನಾದ ಮೇಲೆ ಏಳುವರೆ ಕೋಟಿ ಹಣವನ್ನ ಸಮುದಾಯ ಭವನಗಳಿಗೆ ಕೊಟ್ಟಿದ್ದೀನಿ. ಈ ಗ್ರ್ಯಾಂಟ್ ಮುಂದಿನ ತಿಂಗಳು ಸಿಎಂ ಬರೋ ಕಾರ್ಯಕ್ರಮಕ್ಕೆ ಐದು ಕೋಟಿಯನ್ನ ನಿಗದಿ ಮಾಡಿದ್ದೀವಿ. ಎಲ್ಲ ಜಾತಿ ಜನಾಂಗಗಳಿಗೂ ಎಲ್ಲರೂ ಕೊಟ್ಟಿದ್ದೀವಿ, ವಿಶೇಷವಾಗಿ ನಿಮಗೆ ಬಿಟ್ಟು. ಯಾಕಂದ್ರೆ ನಮ್ಮ ಒಕ್ಕಲಿಗ ಮುಖಂಡರು ಯಾರು ನನ್ನ ಹತ್ರ ಪ್ರಸ್ತಾಪ ಮಾಡಲಿಲ್ಲ. ಮಾಡಿದ್ರೆ ನಾನು ಯಾವತ್ತೂ ಇಲ್ಲ ಅಂದಿಲ್ಲ. ಕೇಳ್ಬೋದು, ಎಲ್ಲರೂ ವೇದಿಕೆಯಲ್ಲಿದ್ದಾರೆ, ಎಲ್ಲ ನನ್ನ ಸ್ನೇಹಿತರೆ. ರಂಗೇಗೌಡಣ್ಣವರು ಒಂದು ಇಬ್ಬರು ಮೂವರು ಬಿಟ್ಟು ಎಲ್ಲ ನನ್ನ ಫ್ರೆಂಡ್ಸ್, ದಿನನಿತ್ಯ ಸೇರುವರು. ಹಾಗಾಗಿ ನಿಮ್ಮ ಸಮಾಜದ ಋಣವನ್ನ ತೀರಿಸಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಪಡ್ತೇನೆ. ನಮ್ಮ ಮುಖಂಡರುಗಳೆಲ್ಲ ಏನು ಜವಾಬ್ದಾರಿ ಕೊಟ್ಟರೋ ಆ ರೀತಿ ಕೆಲಸವನ್ನ ಮಾಡಲಿಕ್ಕೆ ಸಿದ್ಧ ಇದ್ದೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಮುಖ್ಯವಾಗಿ ಒಕ್ಕಲಿಗ ಸಮಾಜ, ರೈತ ಸಮಾಜ, ನೀವು ಯಾವುದೇ ಒಂದು ಹಳ್ಳಿಯಲ್ಲಿದ್ರೆ ಕನಿಷ್ಠ ನಮ್ಮ ತಾಲೂಕಿನ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ತಾಲೂಕಿನ ಮಾಜಿ ಶಾಸಕರಾದಂಥ ತಿಮ್ಮರಾಯಪ್ಪನವರೇ, ನನ್ನ ಸಹೋದರರು, ಸ್ನೇಹಿತರು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು, ಎಪಿಎಂಸಿ ಮಾಜಿ ಅಧ್ಯಕ್ಷ ಅಂತ ಮಂಜಣ್ಣ ಅವರೇ, ನಮ್ಮ ಹಿರಿಯ ಮುಖಂಡರು, ನಮ್ಮ ತಂದೆ ಸಮಾನರಾದಂತ ರಂಗೇಗೌಡ್ರೆ, ಅದೇ ರೀತಿ ಜಾನಕಿರಾಮ್ ಅವರೇ, ನಮ್ಮ ಬ್ಲಾಕ್ ಬಿಜೆಪಿ ಘಟಕದ ಅಧ್ಯಕ್ಷ ಆದಂತ ರಂಗಣ್ಣ ಅವರೇ, ಜೆಡಿಎಸ್ ತಾಲೂಕು ಘಟಕದ ಅಧ್ಯಕ್ಷ ಆದಂತ ಎನ್ ಎ ಈರಣ್ಣ ಅವರೇ, ಹಾಗೂ ತಾಲೂಕು ದಂಡಾಧಿಕಾರಿಗಳಾದಂತ ವರದರಾಜ್.
ಈ ಕ್ಷೇತ್ರದ ಜನತೆಗೆ ಒಳ್ಳೆ ನೀರು ಬರ್ಲಿಲ್ಲ ಅಂದ್ರೆ ನಾನೇ ಬಿಟ್ಕೊಳ್ಳಲ್ಲ ಅಂತ ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ. ಶುದ್ಧೀಕರಿಸಿದ ನೀರು ಸೆಕೆಂಡರಿ ಟ್ರೀಟ್ಮೆಂಟ್ ಇತ್ತು. ಈ ಸಾರಿ ಸೆಕೆಂಡರಿ ಟ್ರೀಟ್ಮೆಂಟ್ಗೂ ಅಡ್ವಾನ್ಸ್ ಟ್ರೀಟ್ಮೆಂಟ್ ಅನ್ನ ಮಾಡಿರ್ತಕ್ಕಂಥ ನೀರು ನೆಲಮಂಗ್ಲಕ್ಕೆ ಬರುತ್ತೆ ಹೊರತು ಕೆಂಗೇರಿ ಮೋರಿಲರಿಯ ನೀರಿಗೂ ನೆಲಮಂಗ್ಲಕ್ಕೆ ಬರೋ ನೀರಿಗೂ ಯಾವುದೇ ಸಂದರ್ಭ ಇಲ್ಲ. ರೈತರನ್ನ ಶುದ್ಧೀಕರಣ ಪ್ಲಾಂಟ್ಗೂ ಕರ್ಕೊಂಡು ಹೋಗ್ತೀನಿ. ಬೇರೆ ಕೆರೆ ತುಂಬಿಸಿ ವಿಶ್ವನಾಥ್ ಅವರು ವಿಶ್ವನಾಥ್ ಅವರು ಇವತ್ತು ನಾಲ್ಕು ಬಾರಿ ಶಾಸಕರು. ಜನ ಅವ್ರಿಗೆ ಕೊಚ್ಚೆ ನೀರು ವಿಷ ನೀರು ತುಂಬಿಸಿದ್ರೆ ಶಾಸಕರು ಮಾಡೋರಾ? ಅವ್ರದೇ ಪಕ್ಷದ ಶಾಸಕರು. ಬೊಮ್ಮಾಯಿ ಹೊಗಳಿರ್ತಕ್ಕಂಥ ಅಧಿವೇಶನದಲ್ಲಿ ಬೊಮ್ಮಾಯಿ ಅವರು, ನಮ್ಮ ಚಿಕ್ಕನಾಯಕನಹಳ್ಳಿ ಮಾಧುಸ್ವಾಮಿ ಅವರು ಅವತ್ತು ಸಣ್ಣ ನೀರಾವರಿ ಸಚಿವರಾಗಿ ಮಾಡಿರ್ತಕ್ಕಂಥ ಈ ಘೋಷಣೆ ಘೋಷಣೆ ಅಲ್ಲ, ಅವರು ಈ ಅಭಿವೃದ್ಧಿ ಯೋಜನೆ ಬಗ್ಗೆ ಮಾಡಿರ್ತಕ್ಕಂಥ ಈ ಟ್ರೀಟ್ಮೆಂಟ್ ವಾಟರ್ ಟ್ರೀಟೆಡ್ ವಾಟರ್ ಬಗ್ಗೆ ಮಾಡಿರ್ತಕ್ಕಂಥ ಭಾಷಣಗಳನ್ನು ಸಹ ನಾನು ಪ್ರತಿ ಜನತೆಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ನಾನು ಫೋರ್ ಲೈನ್ ರೋಡ್ ಮಾಡ್ತಾ ಇರ್ತಕ್ಕಂಥದ್ದು, ಸೊಂಡೆಕೊಪ್ಪ ರಸ್ತೆ ಫೋರ್ ಲೈನ್ ಮಾಡ್ತಾ ಇರ್ತಕ್ಕಂಥದ್ದು, ನಗರ ಭಾಗದಲ್ಲಿ ಫೋರ್ ಲೈನ್ ಮಾಡ್ತಾ ಇರ್ತಕ್ಕಂಥದ್ದು ಇರ್ಬೋದು, ಸರ್ಕಾರಿ ಆಸ್ಪತ್ರೆಯನ್ನ ಮಂಜೂರು ಮಾಡಿಸ್ತಕ್ಕಂಥದ್ದು ಇರ್ಬೋದು, ನಗರ ಸಭೆ ವ್ಯಾಪ್ತಿಯಲ್ಲಿ ಭೂಗತ ಕೇಬಲ್ ಅನ್ನ ಮಾಡ್ತಾ ಇರ್ತಕ್ಕಂಥದ್ದು ಇರ್ಬೋದು, ಇವೆಲ್ಲವನ್ನ ನಾನು ಕ್ಷೇತ್ರದ ಜನತೆಯ ಅನುಕೂಲಕ್ಕೋಸ್ಕರ ಮಾಡ್ತಾ ಇದ್ರೆ ರಾಜಕಾರಣಕ್ಕೋಸ್ಕರ ಟೀಕೆ ಮಾಡ್ತಕ್ಕಂಥ ಕೆಲಸವನ್ನ ರಾಮಕೃಷ್ಣನವರೇ, ನೀವು ಹಿರಿಯರು, ನಿಮ್ಮ ಬಗ್ಗೆ ನನಗೆ ಬಹಳ ಗೌರವ ಇದೆ. ನೀವು ಪ್ರಸ್ತಾಪ ಮಾಡಿದ್ಕೆ ನಾನು ಬಹಳ ಸೂಕ್ಷ್ಮವಾಗಿ ಕೆಲವೊಂದು ವಿಚಾರ ಮಾತಾಡ್ತಾ ಇದ್ದೇನೆ. ರಾಜಕಾರಣ ಬಂದಾಗ ಅವ್ರ ಹೋರಾಟ, ಅವ್ರ ಅಪಪ್ರಚಾರನ ತೀರ್ಮಾನನ ನಾನು ಜನತೆಗೆ ಬಿಡ್ತೀನಿ. ರಾಮಕೃಷ್ಣಪ್ಪವ್ರನ್ನೂ ಸಹ ನಾನು ಕರಿತೀನಿ, ಬನ್ನಿ ನಮ್ಮ B W S S B ಶುದ್ಧೀಕರಣ ಪ್ಲಾಂಟ್ಗೆ ಹೋಗೋಣ. ಒಂದು ಪರ್ಸೆಂಟ್ ಕೊಚ್ಚೆ ನೀರು, ಕೊಳಕು ಮಲಿನ ಆಗಿರ್ತಕ್ಕಂಥ ನೀರು ಬಂದ್ರೆ ನೀವೆಲ್ಲ ಅದನ್ನು ವಿರೋಧ ಮಾಡೋರು, ನಾನು ವಿರೋಧ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ರಾಮಕೃಷ್ಣನವ್ರಿಗೆ ಅವರ ಸನ್ಮಿತ್ರರಿಗೆ ಹೇಳ್ತಾ, ಮುಂದಿನ ದಿನಗಳಲ್ಲಿ ಈ ತಾಲೂಕಿನಲ್ಲಿ.